ಓ ಸೊಸೆ, ನೀನು ಈ ಚಟ್ನಿಗೆ ಬೇಳೆ ಹಾಕಿದ್ಯಾ? ಹೊಟ್ಟೆ ಗಡಗಡ ಅಂತಿದೆ.
ಅತ್ತೆ, ಈಗ ಎಲ್ಲರೂ ಡಯಟ್ ಮಾಡ್ತಾರೆ. ನಾನು ಯೂಟ್ಯೂಬ್ನಲ್ಲಿ ನೋಡಿದೆ, ಬೆಲ್ಲ ಬದಲು ಬೇಳೆ, ತೆಂಗಿನ ತುರಿ ಹಾಕ್ಬೇಕಂತೆ ಚಟ್ನಿಗೆ.
ಯೂಟ್ಯೂಬ್ ಯೂಟ್ಯೂಬ್ ಬಿಡು, ಮೊದಲು ಊಟಕ್ಕೆ ರುಚಿ ಬೇಕು. ನನ್ನಿಂದಲೇ ಕಲ್ ಕಲ್ತಿದ್ರೆ ಇನ್ನಷ್ಟು ಚಟ್ನಿ ಸೂಪರ್ ಆಗ್ತಿತ್ತಲ್ಲ.
ನಾನು ಕೇಕ್, ಪಾಸ್ತಾ ಎಲ್ಲ ಮಾಡ್ತೀನಿ. ಚಟ್ನಿ ಅಂದ್ರೆ ರುಚಿ ಇಲ್ಲ ಅಂತ ನೀವು ಹೇಳಕ್ಕಾಗಲ್ಲ ಅತ್ತೆ.
ಹ್ಮ್ ಪಾಸ್ತಾ ಮಾಡೋದು ತಿನ್ನೋದು ಬೇರೆ, ಆದರೆ ಈ ನುಚ್ಚಳ ಚಟ್ನಿ ಮಾಡೋ ಕಲೆ ಇಷ್ಟೇನಾ?
ಓಹೋ, ಇಷ್ಟು ಚಟ್ನಿಗೆ ಡಾಕ್ಟರೇಟ್ ಕೊಡಬೇಕು. ಏನಂತೀರಿ ನೀವು?
ಅದಕ್ಕೆಂದೇ ನಾನಿನ್ನು ಮನೆ ಅತ್ತೆಯಾಗಿ ಇದ್ದೀನಿ ಸೊಸೆ.
ಅಯ್ಯೋ ಅತ್ತೆ, ನಿಮ್ಮ ರೆಸಿಪಿ ಮಜಾ ಬಂತು. ನಾನೇನು ಮಾಡಿ ಮಾಡ್ಬೇಕಂದ್ರೆ ಯೂಟ್ಯೂಬ್ ಕ್ಲೋಸ್ ಮಾಡಿ ನಿಮ್ಮ ಕಡೆ ಓದಬೇಕು ಅನ್ಸುತ್ತೆ. ಅಂದ್ರೆ ನಿಮ್ಮ ಕಡೆ ಅಡುಗೆ ಕಲಿಬೇಕು ಅನ್ಸುತ್ತೆ ನನಗೆ.
ಓ, ಇಷ್ಟು ಒಳ್ಳೆ ಮಾತು ಇವತ್ತು ನಿನ್ನ ತುಟಿಯಿಂದ ಬಂತು. ಈಗ ನಾವಿಬ್ರು ಒಟ್ಟಿಗೆ ಸೇರ್ಕೊಂಡು ಅಡುಗೆ ಮಾಡುವ. ಹೇಗೆ ಅಡುಗೆ ರುಚಿಯಾಗಿ ತಯಾರಾಗುತ್ತೆ ಅಂತ ನೋಡುವ. ಬಾ, ಹೋಗುವ ನಾವಿಬ್ರು. ಅತ್ತೆ ಮತ್ತು ಸೊಸೆ ಒಂದು ಮನೆಯಲ್ಲಿ ಇಬ್ಬರು ಸಾಮರಸ್ಯದಿಂದ ಇದ್ದರೆ ಮಾತ್ರ ಆ ಮನೆಯು ನಂದಾದೀಪವಾಗಿರುತ್ತದೆ ಅಲ್ವಾ ಫ್ರೆಂಡ್ಸ್?
ಹೌದು ಅತ್ತೆ, ನೀವು ಹೇಳಿರುವುದು ನಿಜವಾದ ಮಾತು. ಧನ್ಯವಾದ ಅತ್ತೆ.
ಅತ್ತೆ ಸೊಸೆಯ ಜಗಳ ಹೇಗೆ ಮುಕ್ತಾಯವಾಯಿತು ಅಂತ ನೀವು ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ ಸ್ಟೇ ಟ್ಯೂನ್.